ನಮಸ್ಕಾರ ಸ್ನೇಹಿತರೆ, ಈ ಕಳೆದ 2-3 ದಿನಗಳಿಂದ suvarnanews ಚಾನಲ್ನ ಖ್ಯಾತ patrakarta, ರಾಷ್ಟ್ರೀಯವಾದಿ patrakarta ಅಜಿತ್ ಹನುಮಕ್ಕನವರ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಬಹುದೊಡ್ಡ ಸುದ್ದಿ ಆಗ್ತಾ ಇದೆ. ajithhanumakkanavar ಪ್ರಪಂಚದಲ್ಲಿ ಯಾರೂ ಮಾಡದೇ ಇರತಕ್ಕಂಥ ಅಪರಾಧವನ್ನು ಮಾಡಿದ್ದಾರೆ. ಆತ ಪತ್ರಕರ್ತನಾಗಕ್ಕೆ ಅನ್ಫಿಟ್ಟು, ಆತ ನಾಚಿಕೆ ಆಗಬೇಕು, ಹಾಗೆ ಹೀಗೆ ಕೇಳಿ ಕೇಳಿ ನೋಡಿ ನೋಡಿ ನಿಮಗೂ ಸಾಕಾಗಿರ್ತದೆ. ಸಾಮಾನ್ಯವಾಗಿ ಎಲ್ಲರೂ ವಿಡಿಯೋಗಳು ನೋಡಿರ್ತೀರಿ. ಅದರಲ್ಲೂ ಕೂಡ ಒಂದು 4-5 ಜನ ಮಹಿಳಾ ಮಣಿಗಳು ಅಜಿತ್ ಹನುಮಕ್ಕನವರ ವಿರುದ್ಧ ಬಹುದೊಡ್ಡ ವಿಡಿಯೋಗಳನ್ನ ಮಾಡೋದ್ರ ಮೂಲಕ ಅಜಿತ್ ಹನುಮಕ್ಕನವರಿಗೆ ಬುದ್ಧಿ ಹೇಳೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಷ್ಟಕ್ಕೂ ಅಜಿತ್ ಮಾಡಿದ ತಪ್ಪೇನು? ಅಜಿತ್ ಹನುಮಕ್ಕನವರು ಕುಡ್ದು ರಸ್ತೆಯಲ್ಲಿ ತೂರಾಡಿದ್ರು, ಹಾಗೆ ಹೀಗೆ, ಆತನಿಗೆ ಮಾನ ಇಲ್ಲ, ಮರ್ಯಾದೆ ಇಲ್ಲ, ಇವನು ಇಂಥ ಒಬ್ಬ patrakarta ಇನ್ನೊಬ್ಬರಿಗೆ ಬುದ್ಧಿ ಹೇಳ್ತಾನೆ, ಹಾಗೆ ಹೀಗೆ. ಇದು ನಿಜಕ್ಕೂ ಕೂಡ ಅಜಿತ್ ಹನುಮಕ್ಕನವರ ತೇಜೋವಧೆಗೆ ಮಾಡ್ತಿರ್ತಕ್ಕಂಥ ಒಂದು ಪ್ರಯತ್ನ ಅಲ್ಲದೆ ಬೇರೇನೂ ಅಲ್ಲ. ಅಜಿತ್ ಹನುಮಕ್ಕನವರು ಕುಡ್ದು ತೂರಾಡಿದ್ದಾರೆ ಅಂದರೆ ಅದು ಯಾವುದು ಬೇರೆಯವರು ಯಾರಿಗಾದರೂ ತೊಂದರೆ ಆಗಿದೆಯಾ? ಆ ಥರ ಏನಾದರೂ ತೊಂದರೆ ಕೊಟ್ಟಿದ್ದಾರಾ? ಒಂದು 3-4 ಜನ ಹೆಣ್ಮಕ್ಳು ಇದ್ದಾರೆ, ಅವ್ರ ಹೆಸರು ನಾನು ತಕೊಳಕ್ಕೆ ಹೋಗಲ್ಲ. ಅವರೆಲ್ಲ ಅಜಿತ್ ವಿರುದ್ಧ ಏನು ಅರ್ಧ ಗಂಟೆ ಮುಕ್ಕಾಲು ಗಂಟೆಗಟ್ಟಲೆ ವಿಡಿಯೋ ಮಾಡಿ ಅಜಿತ್ ಹಾಗೆ ಹೀಗೆ. ತಾಯಿ ಮಹಿಳಾ ಮಣಿಗಳ, ಅಜಿತ್ ಹನುಮಕ್ಕನವರು ಕುಡ್ದಿರ್ಬೋದು, ಒಪ್ಕೊಳ್ತೀವಿ. ನೀವು ಇವತ್ತವರೆಗೂ ಕೂಡ ಒಂದು ಕ್ಲಿಯರ್ ಆಗಿರ್ತಕ್ಕಂಥ ವಿಡಿಯೋ ಅವ್ರದ್ದೇ ಅನ್ನೋದಕ್ಕೆ ಯಾವುದೇ ಪ್ರೂಫ್ ಕೊಟ್ಟಿಲ್ಲ. ಯಾವುದೋ ಒಂದು ವಿಡಿಯೋ ಇಟ್ಕೊಂಡು ರುಬ್ತಾನೇ ಇದ್ದೀರ. ಸರಿ, ಅಜಿತ್ ಹನುಮಕ್ಕನವ್ರು ಕುಡ್ದಿದ್ದಾರೆ, ತೂರಾಡಿದ್ದಾರೆ, ಅದು ಅವ್ರ ವೈಯಕ್ತಿಕ ಜೀವನ. ಅವ್ರು ಕುಡ್ದು ಇನ್ನೊಬ್ರಿಗೆ ಏನಾದರೂ ತೊಂದರೆ ಮಾಡಿದಾರಾ? ಯಾರಿಗಾದರೂ ಅಶ್ಲೀಲ ಮೆಸೇಜ್ ಕಳಿಸಿದಾರಾ? ಯಾರನ್ನಾದರೂ ಕೊಲೆ ಮಾಡೋ ಪ್ರಯತ್ನ ಕೈ ಹಾಕಿದಾರಾ? ಇಲ್ಲ ತಾನೆ. ಅವ್ರಿಗೂ ಒಂದು ವೈಯಕ್ತಿಕ ಜೀವನ ಅಂತ ಇರುತ್ತೆ ಅಲ್ವಾ? ಸರಿ, ನಿಮ್ಮ ಪ್ರಕಾರ ಅವ್ರು ಕುಡಿಬಾರ್ದಿತ್ತು, ಕುಡ್ದರೆ ಅದು ಮಹಾನ್ ಅಪರಾಧ, ಒಪ್ಕೊಳ್ಳೋಣ. ನೀವೆಲ್ಲ ಇಷ್ಟಕ್ಕೊಂದು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದೀರಲ್ಲ, ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಹೇಳಿ ಇಡೀ ದೇಶದಲ್ಲಿ ಈ ಒಂದು ಮದ್ಯ ಅನ್ನೋದನ್ನು ನಿಷೇಧ ಮಾಡಿಸಿ. ಅವಾಗ ಯಾರಿಗೂ ಕುಡಿಯೋ ಪ್ರಶ್ನೆನೇ ಇರಲ್ಲ ಅಲ್ವಾ? ಅಜಿತ್ ಹನುಮಕ್ಕನವರು ಮಾಡಬಾರ್ದು ಅಪರಾಧ ಮಾಡಿದ್ದಾರೆ, ಅಜಿತ್ ಹನುಮಕ್ಕನವರು ಇನ್ನೊಬ್ರಿಗೆ ಬುದ್ಧಿ ಹೇಳ್ತಾರೆ, ಇವನೇ ಸರಿ ಇಲ್ಲ ಅಲ್ವಾ? ಹಾಂ, ಸರಿ ಸರಿ, ಹೌದು, ನಿಮ್ಮ ಪ್ರಕಾರ ಅವ್ರು ಸರಿ ಇಲ್ಲ, ಆತ ಕುಡ್ದಾನೆ, ತೂರಾಡಿದಾನೆ. ಆತನ ಅಜಿತ್ ಹನುಮಕ್ಕನವ್ರು ಬೇರೆಯವ್ರ ಬಗ್ಗೆ ಕಮೆಂಟ್ ಮಾಡ್ತಿದ್ರು, ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ತಿದ್ರು, ಹಾಗೆ ಹೀಗೆ ಅಂತಿರಲ್ಲ. ನೀವೀಗ ಅಜಿತ್ ಹನುಮಕ್ಕನವ್ರ ವಿರುದ್ಧ ಮಾಡ್ತಾ ಇರೋದು ಏನು? ಅಜಿತ್ ಮಾಡಿದ್ಕಿಂತ ದೊಡ್ಡ ತಪ್ಪನ್ನೇ ತಾನೇ ನೀವು ಮಾಡ್ತಾ ಇರೋದು. ಅಜಿತ್ ಹನುಮಕ್ಕನವ್ರಿಗೂ ಒಂದು ವೈಯಕ್ತಿಕ ಜೀವನ ಇರುತ್ತೆ.
ಅವರು ಕುಡಿಬಾರ್ದು, ಅವರು ಇನ್ನೊಂದು ಮಾಡಬಾರ್ದು ಅನ್ನೋಕೆ ನಾವ್ಯಾರು ಅವ್ರ ವೈಯಕ್ತಿಕ ಜೀವನದಲ್ಲಿ ಕೈ ಹಾಕ ತಲೆ ಹಾಕೋದಿಕ್ಕಲ್ವಾ? ಅಜಿತ್ ಹನುಮಕ್ಕನವ್ರ ಕುರಿತು ನೀವು ತೇಜವಧೆ ಮಾಡೋ ಪ್ರಯತ್ನ ಮಾಡ್ತಾಯಿದ್ದೀರಿ. ಆ ನಿಮ್ಮ ವಿಡಿಯೋಗಳಿಗೆ ಅವ್ರ ಅಜಿತ್ ಹನುಮಕ್ಕನವರ ಅಭಿಮಾನಿಗಳು, ಅವ್ರ ಫಾಲೋವರ್ಸು ತಕ್ಕ ಉತ್ತರ ಕೊಟ್ಟಿದ್ದಾರೆ. ದಯವಿಟ್ಟು ನಿಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ಹೋಗಿ ಓಪನ್ ಮಾಡ್ಕೊಂಡು ನೋಡ್ಕೊಳ್ರಿ, ಯಾವ್ಯಾವ ರೀತಿ ನಿಮಗೆ ಉತ್ತರ ಕೊಟ್ಟಿದ್ದಾರೆ ಗೊತ್ತಾಗುತ್ತೆ. ಈ ರೀತಿ ಎಲ್ಲ ನೀವು ಅವರನ್ನು ತೇಜೋವಧೆ ಮಾಡೋ ಪ್ರಯತ್ನಕ್ಕೆ ಕೈ ಹಾಕಿದರೆ ಅಜಿತ್ ಅವರ ಒಂದು ಹೆಸರು ಹಾಳು ಮಾಡೋಕ್ಕೆ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಅಜಿತ್ ಹನುಮಕ್ಕನವ್ರು ಕುಡ್ದರೆ, ತೂರಾಡಿದರೆ, ಅದು ರಸ್ತೆಯಲ್ಲಿ ತೂರಾಡಿದ್ದಾರೆ ಅಂತ ನೀವು ಹೇಳ್ತಿದ್ದೀರಾ, ಹೌದು ಒಪ್ಕೊಳ್ಳೋಣ, ಕುಡ್ದರೆ ತೂರಾಡಿದ್ದಾರೆ, ಅದರಿಂದ ಬೇರೆಯವರಿಗೆ ಆಗಿರೋ ತೊಂದರೆ ಆದರೂ ಏನು, ನಿಮಗೇನು ತೊಂದರೆ ಆಗಿದೆ ಹೇಳ್ರಿ. ಮತ್ತೆ ಹೇಳ್ತೀರಿ ನಾನು ವಿಡಿಯೋ ಮಾಡಿದ್ಕೆ ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕಿದ್ದಾರೆ Ajith followers, fake ID create ಮಾಡ್ಕೊಂಡು ಕಮೆಂಟ್ ಹಾಕಿದ್ದಾರೆ, ಹಾಗೆ ಹೀಗೆ. ಇದೇ ಅಜಿತ್ ಹನುಮಕ್ಕನವರು ಖ್ಯಾತ ಚಲನಚಿತ್ರ ನಟನ ವಿರುದ್ಧ ತಮ್ಮ ವೃತ್ತಿ ಧರ್ಮವನ್ನು ಪಾಲಿಸೋದಕ್ಕೋಸ್ಕರ ವಿಡಿಯೋವನ್ನು ಹಾಕಿದಂಥ ಸಂದರ್ಭದಲ್ಲಿ ಆ ಖ್ಯಾತ ನಟನ ಅಭಿಮಾನಿಗಳು ಅಜಿತ್ ಹನುಮಕ್ಕನವ್ರಿಗೆ ಏನೆಲ್ಲ ಕಮೆಂಟ್ ಹಾಕಿದ್ದಾರೆ ದಯವಿಟ್ಟು ಒಂದ್ಸರಿ ನೋಡ್ರಿ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಇದ್ಮೇಲೆ ಹೊಗಳಿಕೆ ತೆಗಳಿಕೆಗಳು ಸಹಜ. ಹಾಗಂತ ಅಜಿತ್ ಹನುಮಕ್ಕನವರು ಕುಡ್ದರೆ, ಅವ್ರು ತೂರಾಡಿದ್ದಾರೆ, ಅದನ್ನೇ ಇಟ್ಕೊಂಡು ನೀವು ರುಬ್ಬೋದು, ಅವ್ರನ್ನ ಹೆಸರು ಕೆಡಿಸ್ತಕ್ಕಂಥ ಪ್ರಯತ್ನ ಮಾಡೋದು ಖಂಡಿತವಾಗ್ಲೂ ಏನೂ ಆಗಲ್ಲ. ನೋಡಿರ್ಬೋದು ಈ ನಿನ್ನೆ ಮೊನ್ನೆ ಅಜಿತ್ ಹನುಮಕ್ಕನವರು ಎಷ್ಟು ಫ್ರೀಯಾಗಿ ಅವರು ಅವ್ರದ್ದು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅವರು ತಪ್ಪು ಮಾಡಿದ್ದೇ ಆದರೆ ಅವರ ಒಂದು ಮುಖದಲ್ಲಿ ಆ ಭಾವನೆ ಇರಬೇಕಿತ್ತು. ಅಷ್ಟಕ್ಕೂ ಅವ್ರು ಕುಡ್ದು ತೂರಾಡಿರೋ ತಪ್ಪು ಅನ್ನೋದು ಯಾರು, ನಾವ್ಯಾರು? ಅವರಿಂದ ಏನಾದರೂ ಅವ್ರು ಕುಡಿದು ಬೇರೆಯವ್ರಿಗೆ ತೊಂದರೆ ಮಾಡಿ ಬೇರೆಯವ್ರ ಮೇಲೆ ಗಲಾಟೆ ಮಾಡಿದ್ರೋ ಅಥವಾ ಬೇರೆಯವರಿಗೆ ಹೊಡೆದ್ರೋ ಹಲ್ಲೆ ಮಾಡಿದ್ರೋ ಅಥವಾ ಕೊಲೆ ಮಾಡೋ ಪ್ರಯತ್ನಕ್ಕೆ ಕೈ ಹಾಕಿದ್ರೋ ಅಶ್ಲೀಲವಾಗಿ ಮಾತುಗಾಡಿದರೆ ಅದು ತಪ್ಪು, ಒಪ್ಕೊಳ್ಳೋಣ. ನಮ್ಮ ರಾಜ್ಯದ ಸರ್ಕಾರಕ್ಕೆ ಪ್ರತಿ ವರ್ಷ 35,000ದಿಂದ 40,000 ಕೋಟಿ ಆದಾಯ ಈ ಅಬಕಾರಿ ಇಲಾಖೆಯಿಂದ, ಅಬ್ಕಾರಿಯಿಂದನೇ ಬರೋದು. ನಿಮಗೆ ಅಷ್ಟೆಲ್ಲ ದಮ್ಮಿದ್ರೆ, ಅಷ್ಟೆಲ್ಲ ಮೀಟ್ರಿದ್ರೆ ದಯವಿಟ್ಟು ರಾಜ್ಯ ಸರ್ಕಾರ ಮನವೊಲಿಸಿ ಈ ಅಬಕಾರಿ ಇಲಾಖೆಯನ್ನೇ ಬ್ಯಾನ್ ಮಾಡಿಸಿ. ಆಗ ಯಾರು ಕುಡಿಯೋ ಪ್ರಶ್ನೆನೇ ಇರಲ್ಲ, ನಿಮಗೆ ವಿಡಿಯೋ ಮಾಡೋಕ್ಕೆ ವಿಷಯನೂ ಸಿಗಲ್ಲ ಅಲ್ವಾ? ಅಜಿತ್ ಹನುಮಕ್ಕನವ್ರಿಗೆ ಅವ್ರದ್ದೇ ಆದಂಥ ಅಭಿಮಾನಿ ಬಳಗ ಇದೆ. ಅವರು ಅವ್ರ ವೃತ್ತಿಯನ್ನು ಮಾಡ್ತಾರೆ. ಅಜಿತ್ ಅವ್ರಿಗೇನು ಯಾರ ಮ್ಯಾಗ ವೈಯಕ್ತಿಕ ದ್ವೇಷ ಇರೋದಿಲ್ಲ. ಆ ಸಮಯಕ್ಕೆ ಯಾರು ಬರುತ್ತೋ ಯಾರಾದರೂ ಆಗಿರ್ಬೋದು, ಅವರಿಗೆ ಅವ್ರ ವಿರುದ್ಧ ಮಾತಾಡೋಂಥ ಸಂದರ್ಭ ಅಂದರೆ ಮಾತಾಡೇ ಮಾತಾಡ್ತಾರೆ. ಅಜಿತ್ ಒಬ್ಬರೇ ಅಲ್ಲ, ಎಲ್ಲ ಪತ್ರಕರ್ತರದ್ದು ಇದೇ ಕೆಲಸ.
ಒಬ್ಬ ನಿಜವಾದ patrakarta ಯಾರೊಬ್ಬ ತಪ್ಪು ಮಾಡ್ತಾನೆ, ಯಾರು ಆ ಟೈಮ್ನಲ್ಲಿ ತೆಗಳ್ಬೇಕಾಗಿರ್ತಕ್ಕಂಥದ್ದು, ಯಾರು ಸರಿ ಮಾಡ್ತಾನೆ, ಒಳ್ಳೆ ಕೆಲಸ ಮಾಡ್ತಾನೆ, ಆವಾಗ ಹೊಗಳಬೇಕಾಗಿರೋದು ಪತ್ರಕರ್ತರ ನಿಜವಾದ ಕರ್ತವ್ಯ. ಅಜಿತ್ ಅದನ್ನೇ ಮಾಡ್ತಾರೆ, jayaprakshshetti ಅದನ್ನೇ ಮಾಡ್ತಾರೆ, ramaakanth ಅದನ್ನೇ ಮಾಡ್ತಾರೆ, chandansharma ಅದನ್ನೇ ಮಾಡ್ತಾರೆ. ಸುಮ್ಮನೆ ನೀವು ಅಜಿತ್ ಟಾರ್ಗೆಟ್ ಮಾಡಿ ಅವ್ರನ್ನ ನಾವು ತೇಜೋವಧೆ ಮಾಡ್ತೀವಿ, ಅವ್ರ ಹೆಸರು ಹಾಳು ಮಾಡ್ತೀವಿ, ಇದೆಲ್ಲ ಖಂಡಿತವಾಗ್ಲೂ ಭ್ರಮೆ. ಎಲ್ಲರಿಗೂ ಕೂಡ ಅವ್ರದ್ದೇ ಆದ ವೈಯಕ್ತಿಕ ಜೀವನ ಇರುತ್ತೆ. ನೀವು <clears throat> ಏನೋ ವ್ಯೂಸಿಗೋಸ್ಕರ ಇನ್ನೊಂದಕ್ಕೋಸ್ಕರ ಬೇರೆಯವ್ರನ್ನ ತೇಜೋವಧೆ ಮಾಡೋ ಪ್ರಯತ್ನವನ್ನು ಕೈ ಬಿಡ್ರಿ. ದಯವಿಟ್ಟು ಕಮೆಂಟ್ ಹಂಗೆ ಹಾಕಿದ್ದಾರೆ ಹಿಂಗೆ ಹಾಕಿದ್ದಾರೆ ಇವೆಲ್ಲ ಪ್ರಶ್ನೆ ಬೇಡ. ಸೋಷಿಯಲ್ ಮೀಡಿಯಾದಲ್ಲಿ ಇದ್ಮೇಲೆ ಕಮೆಂಟ್ ಹಾಕಿ ಹಾಕ್ತಾರೆ. ಈಗ ನಾನು ವೀಡಿಯೋ ಮಾಡಿರೋದಕ್ಕೂ 1000 ಕಮೆಂಟ್ ಬರ್ತವೆ. ಕೆಟ್ಟದ ಮಾಡೋರು ಇರ್ತಾರೆ, ನಮ್ಮನ್ನು ಹೊಗಳೋರು ಇರ್ತಾರೆ. ಅವನ್ನೆಲ್ಲ ಸಮಾನವಾಗಿ ತಗೊಳ್ಳೇಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅದರಲ್ಲೂ ಕೂಡ ಅತ್ಯಂತ ಪ್ರಮುಖವಾಗಿ 3-4 ಜನ ಮಹಿಳಾ ಮಣಿಗಳೇನು ಅಜಿತ್ ಅವರ ವಿಚಾರವನ್ನು ಇಟ್ಕೊಂಡು ರುಬ್ತಾನೇ ಇದ್ದೀರಿ, ಅವ್ರಿಗೆ ಹೇಳ್ತಾ ಇದ್ದೀನಿ, ಇನ್ಮೇಲಾದರೂ ಈ ವಿಷಯಕ್ಕೆ ಫುಲ್ ಸ್ಟಾಪ್ ಹಾಕಿ ಬೇರೆ ಯಾವುದಾದ್ರೂ ಒಳ್ಳೆ ಕಂಟೆಂಟ್ ಇದ್ದರೆ ವಿಡಿಯೋ ಮಾಡಿ, ಖಂಡಿತವಾಗ್ಲೂ ಜನ ನೋಡ್ತಾರೆ. ಅಜಿತ್ ಅವರ ತೇಜೋವಧೆ ಮಾಡೋದ್ರಿಂದ ಯಾರಿಗೇನೂ ಸಿಗೋದಿಲ್ಲ. ಅಜಿತ್ ಮಾಡಿದ ತಪ್ಪೇನೋದಾದರೆ ಅದು ಏನು ತಪ್ಪು ಅನ್ನೋದನ್ನಾದರೂ ನೀವು ಸಾಬೀತು ಮಾಡಿ. ಅವ್ರು ಕುಡ್ದಿರೋದೇ ತಪ್ಪು, ಅವರು ತೂರಾಡಿರೋದೇ ತಪ್ಪು ಅನ್ನೋದಾದರೆ ಅದರಿಂದ ಯಾರಿಗಾದ್ರೂ ತೊಂದರೆ ಆಗಿದೆಯಾ, ಅದನ್ನು ನೀವು ದಯವಿಟ್ಟು ನಮ್ಮ ಮುಂದೆ ಹೇಳ್ರಿ. ಅವರಿಂದ ತೊಂದರೆ ಒಳಗಾಗಿರ್ತಕ್ಕಂಥವ್ರನ್ನ ಕರ್ಕೊಂಬಂದು ಮಾತಾಡಿಸಿ ಇಂಟರ್ವ್ಯೂ ಮಾಡಿರಿ, ನೋಡೋಣ. ಇಷ್ಟೇ ಸ್ನೇಹಿತರೆ, ಈ ಒಂದು ಅಜಿತ್ ಹನುಮಕ್ಕನವರ ವಿರುದ್ಧ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ವಿಡಿಯೋಗಳಾಗ್ತಿರ್ತಕ್ಕಂಥ ಮಹಿಳಾ ಮಣಿಗಳ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ. Thank you.